ರಾಜ್ಯದಲ್ಲಿ ಶಾಲೆಯಲ್ಲಿ ಬಿಸಿಯೂಟ ತಯಾರಕರು ಸರ್ಕಾರದ ಆಡಳಿತಕ್ಕೆ ಹೈರಾಣರಾಗಿದ್ದಾರೆ. ಕೆಲಸದ ಅವಧಿ ಹೆಚ್ಚಾಗಿದೆ, ವೇತನ ಏರಿಕೆಯಾಗಿಲ್ಲ. ಇದನ್ನು ಖಂಡಿಸಿ ಜುಲೈ 9ರಂದು ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ನಡೆಸಲು ಬಿಸಿಯೂಟ ನೌಕರರ ಸಂಘ ಸಜ್ಜಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಬಿಸಿಯೂಟ ನೌಕರರು, 9 ಗಂಟೆಯ ಕೆಲಸದ ಅವಧಿಯನ್ನ 12 ಗಂಟೆಗೆ ಏರಿಸಲಾಗಿದೆ. ದಿನಕ್ಕೆ 600 ರೂಪಾಯಿ ಇದ್ದರೆ 150-200 ರೂಪಾಯಿಗೆ ದುಡಿಸಲಾಗುತ್ತಿದೆ. ಬಿಸಿಯೂಟದ ನೌಕರರಿಗೆ 1 ರೂಪಾಯಿ ಹೆಚ್ಚಿಸಿಲ್ಲ. ಬೆಳಗ್ಗೆ 8:30ಕ್ಕೆ ಹೋದರೆ ಸಂಜೆ 7:30ರವರೆಗೆ ಕೆಲಸ ಮಾಡಿಸಿಕೊಳ್ತಾರೆ. ಕೆಲಸದಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ನಮಗೆ ಮನೆಗೆ ಹೋಗುವ ಅಪಾಯವಿದೆ. ಪಂಚಾಯಿತಿ ಶಿಕ್ಷಕರ ಅಧಿಕಾರಿಗಳ ಮಾತು ಕೇಳುವಂತಾಗಿದೆ. ಸರ್ಕಾರ ತನ್ನ ತಪ್ಪನ್ನ ತಿದ್ದಿಕೊಳ್ಬೇಕು. 23ರಿಂದ 25 ವರ್ಷ ಕೆಲಸ ಮಾಡಿದವರನ್ನ ಕೈ ಬಿಡಲಾಗ್ತಿದೆ. ಸುಮಾರು ಕಡೆ ಮೊಟ್ಟೆ ಕೊಡ್ತಿಲ್ಲ. ಅಪೌಷ್ಟಿಕತೆ ತೊಲಗಿಸಲು ಸರ್ಕಾರ ಬದ್ಧವಾಗಿದೆ. ಇಲ್ಲಿ ಸರ್ಕಾರದ ಆದೇಶ ಉಲ್ಲಂಘನೆಯಾದರೂ ಕ್ರಮವಿಲ್ಲ. ಆದರೆ ಬಿಸಿಯೂಟದ ಕಾರ್ಯಕರ್ತರ ಮೇಲೆ ಗದಪ್ರಹಾರ ಮಾಡುತ್ತಿದೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಬಿಸಿಯೂಟ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ನಾರಾಯಣ ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ದಾರೆ.
ಕಾರ್ಪೊರೇಟ್ ಪರವಾದಂಥ ನಿಲುವುಗಳನ್ನು ತಾಳೋದ್ರ ಮುಖಾಂತರ ಏನು ಇವತ್ತು ಕಾರ್ಮಿಕ ವರ್ಗ ಶತಮಾನಗಳಿಂದ ಹೋರಾಟ ಮಾಡಿ ಗಳಿಸಿದಂಥ ಹಕ್ಕುಗಳನ್ನು ಕಸಿಲಿಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದರ ವಿರುದ್ಧವಾಗಿ ಅನೇಕ ವರ್ಷಗಳಿಂದ ನಾವು ಸುಮಾರು 4 ವರ್ಷಗಳಿಂದ 19ರಿಂದನೂ ಕೂಡ ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೂ ಕೂಡ ಈ ಕಾರ್ಮಿಕ ಕಾಯ್ದೆಗಳಿಗೆ ತಿದ್ದುಪಡಿಯನ್ನು ಮಾಡಿ ಇವತ್ತು ಬಿಲ್ಲನ್ನು ಪಾಸ್ ಮಾಡಿದ್ದಾರೆ. ಹಾಗೆಯೇ ಅದನ್ನು ಜಾರಿಗೊಳಿಸಲಿಕ್ಕೆ ಇವತ್ತು ತರಾತುರಿನಲ್ಲಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೊರಟಿದ್ದಾವೆ. ಇದನ್ನು ವಿರೋಧ ಮಾಡಿ 9ನೇ ತಾರೀಕು ನಾವು ಜುಲೈ ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ. ಈಗ ಒಂದು ಉದಾಹರಣೆ ಅಂತ ಹೇಳಿದ್ರೆ, 8 ಗಂಟೆ ಇವತ್ತು ಕಾರ್ಮಿಕರಿಗೆ ಕೆಲಸದ ಅವಧಿ ನಿಗದಿಯಾಗಿದೆ. ಆದರೆ ಇವತ್ತು 10 ಗಂಟೆ ದುಡಿಸ್ಲಿಕ್ಕೆ ಇವತ್ತು ಸರ್ಕಾರ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಕರ್ನಾಟಕದಲ್ಲೂ ಕೂಡ ಇವತ್ತು ಹಿಂಬಾಗಲಿನಿಂದ ಕೇಂದ್ರ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ಇದನ್ನು ಜಾರಿಗೊಳಿಸಲಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಮಹಿಳಾ ಕಾರ್ಮಿಕರು ರಾತ್ರಿ ಪಾಳಿನಲ್ಲಿ ದುಡಿಬಾರ್ದು ಅಂತ ಕಾನೂನುಗಳು ಇಲ್ಲ ಇತ್ತು. ಆದರೆ ಅದಕ್ಕೆಲ್ಲವಕ್ಕೂ ಕೂಡ ಇವತ್ತು ತೆರೆ ಎಳೆದಿದ್ದಾರೆ. ಅದಕ್ಕೆಲ್ಲವನ್ನು ಕೂಡ ತಿದ್ದುಪಡಿ ಮಾಡೋದ್ರ ಮುಖಾಂತರ ಮಹಿಳಾ ಕಾರ್ಮಿಕರು ಅಪಾಯಕಾರವಾದಂಥ ಸ್ಥಳಗಳಲ್ಲಿ ಉತ್ಪಾದನಾ ವಲಯದಲ್ಲಿ ಇವತ್ತು ತೊಡಗಿಸಿಕೊಳ್ಳಲಿಕ್ಕೆ ಇವತ್ತು ಈ ಸರ್ಕಾರ ಹೊರಟಿದೆ. ಹಾಗೆಯೇ ಏನು ಈ ವೇತನ ಕಾಯ್ದೆಗಳು, ಹಾಗೆಯೇ ಕನಿಷ್ಠ ವೇತನ ಕಾಯ್ದೆಗಳು ಇವೆಲ್ಲವನ್ನು ಕೂಡ ಬಹಳ ಅಪಾಯಕಾರಿಯಾದಂಥ ತಿದ್ದುಪಡಿಗಳನ್ನು ತರುವುದರ ಮುಖಾಂತರ ಈ ಸರ್ಕಾರಗಳು ಹೊರಟಿದ್ದಾವೆ. ಹಾಗಾಗಿ ನಾವು ಈ ಒಂದು ಎರಡು ಸರ್ಕಾರಗಳ ನಿಲುವುಗಳನ್ನು ಇವತ್ತು CITU ಪ್ರಬಲವಾಗಿ ಖಂಡಿಸ್ತೀವಿ. ಹಾಗೆಯೇ ಏನು 9ನೇ ತಾರೀಕು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾವೆ, ಅದರಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲೂ ಕೂಡ ಎಲ್ಲ ಕಾರ್ಮಿಕರನ್ನು ಸಂಘಟಿಸಿ ನಾವು ಈ ಒಂದು ಮುಷ್ಕರವನ್ನು ಯಶಸ್ವಿಗೊಳಿಸಲಿಕ್ಕೆ ಕಾರ್ಮಿಕರು ಕೈ ಜೋಡಿಸಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕಾರ್ಪೊರೇಟ್ ಕಂಪನಿಗಳ ಸೇವಕರಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಆ ರೀತಿಯ ಕೆಲಸವನ್ನು ಮಾಡ್ತಾ ಇದೆ. ಪ್ರಮುಖವಾಗಿ ಈಗಾಗಲೇ ಹೇಳಿರುವಂಥ ರೀತಿಯಲ್ಲಿ ದಿನಕ್ಕೆ 8 ಗಂಟೆಗಳ ಕೆಲಸವನ್ನು ತಿದ್ದುಪಡಿಯನ್ನು ಮಾಡಿ 12 ಗಂಟೆಗಳ ಕಾಲ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕೆಲವು ಕಂಪನಿಗಳಿಗೆ ಆದೇಶವನ್ನು ಹೊರಡಿಸಿದ್ದಾರೆ. ಮತ್ತು ಈಗಾಗಲೇ ಗಾರ್ಮೆಂಟ್ಗಳಲ್ಲಿ 10 ತಾಸಿನ ಕೆಲಸವನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಇದು ಒಂದು ಅಪಾಯಕಾರಿಯಾದಂತಹ ರೀತಿಯ ನಿಲುವು, ಸರ್ಕಾರದ ನಿಲುವು. ಯಾಕೆ ಅಂತಂದರೆ ಮನುಷ್ಯನಿಗೆ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತಂದರೆ ವಿಶ್ರಾಂತಿಯ ಅಗತ್ಯ ಇರುತ್ತೆ. ವಿಶ್ರಾಂತಿನೇ ಇಲ್ಲ ಅಂತಂದರೆ ಆ ಯಾವುದೇ ಒಬ್ಬ ವ್ಯಕ್ತಿ ಆರೋಗ್ಯವಾಗಿ ತನ್ನ ಕೆಲಸವನ್ನು ನಿರ್ವಹಿಸಲಿಕ್ಕೆ ಆಗೋದಿಲ್ಲ. ಇದರಲ್ಲಿ ಈಗಾಗಲೇ ತಿದ್ದುಪಡಿಯನ್ನು ಇದು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಈಗಾಗಲೇ ಸರ್ಕಾರದ ಆದೇಶದ ಪ್ರಕಾರ ಯಾವುದೇ ಸ್ಕೀಮ್ ವರ್ಕರ್ಸ್ ಇರಲಿ ಅಥವಾ ಯಾವುದೇ ಒಬ್ಬ ಗುತ್ತಿಗೆ ಕಾರ್ಮಿಕನಾಗಿರಲಿ, ಅವನಿಗೆ ದಿನಕ್ಕೆ 600 ರೂಪಾಯಿ ವೇತನವನ್ನು ಕೊಡಬೇಕು ಅನ್ನೋದು ಸರ್ಕಾರದ ಆದೇಶವೇ ಇದೆ. ಆದರೆ ಈಗ ಆ ಆದೇಶದಲ್ಲಿ ತಿದ್ದುಪಡಿಯನ್ನು ಮಾಡಿ ಕೇವಲ 150, 200, 250 ರೂಪಾಯಿ ಅಂತ ರೀತಿಯಲ್ಲಿ ಇವತ್ತು ದುಡಿಸ್ತಾ ಇದ್ದಾರೆ. ಇದು ಹೇಗೆ ಅಂತಂದ್ರೆ ಈಗಾಗಲೇ ಸ್ಕೀಮ್ ವರ್ಕರ್ಸನ್ನು ನಾವು ನೋಡಿದ್ದೀವಿ. ಬಿಸಿ ಊಟದ ನೌಕರರನ್ನ ಒಂದು ರೀತಿಯಲ್ಲಿ ಗುಲಾಮರಾಗಿಯೇ ದುಡಿಸ್ತಾ ಇದ್ದಾರೆ. ಸುಮಾರು 13 ವರ್ಷಗಳಿಂದ ಕೇಂದ್ರ ಸರ್ಕಾರ ಬಿಸಿ ಊಟ ನೌಕರರಿಗೆ 1 ರೂಪಾಯಿ ಕೂಡ ಜಾಸ್ತಿ ಮಾಡಿಲ್ಲ. ಈಗ ಕೊಡ್ತಾ ಇರುವಂತಹ ಸಂಬಳದಲ್ಲಿ 4,700, ಅದರಲ್ಲಿ 1,000 ಇನ್ನೂ ಬಂದಿಲ್ಲ ರಾಜ್ಯ ಸರ್ಕಾರದ್ದು. ಅದರಲ್ಲಿ 650 ರೂಪಾಯಿ ಮಾತ್ರ ಕೇಂದ್ರ ಸರ್ಕಾರ ಕೊಡುತ್ತೆ. ಉಳಿದಿದೆಲ್ಲ ರಾಜ್ಯ ಸರ್ಕಾರದಲ್ಲಿ ಹಲವಾರು ಹಂತದ ಹೋರಾಟಗಳನ್ನು ನಡೆಸಿ ತಗೊಂಡಿರುವಂಥದ್ದು. ಒಂದು ಕಡೆಯಲ್ಲಿ ಅದು ದಿನಕ್ಕೆ ಹೆಚ್ಚು ಕಡಿಮೆ 4-5 ಗಂಟೆವರೆಗೆ ಕೆಲಸವನ್ನು ಮಾಡ್ತಾರೆ. ಬೆಳಗ್ಗೆ 8:30ಗೆ ಶಾಲೆಗೆ ಹೋದರೆ ಸಂಜೆ 4ರಿಂದ 5 ಗಂಟೆವರೆಗೂ ಅವ್ರ ಶಾಲೆಯಲ್ಲಿ ಎಲ್ಲ ತನ್ನ ಕೆಲಸವನ್ನು ಮುಗಿಸಿ ಅವ್ರಿಗೆ ಹೋಗಬೇಕು. ದೊಡ್ಡ ಶಾಲೆ ಆದರೆ 5, 5:30ಗೆ ವಾಪಸ್ ಹೋಗ್ತಾರೆ.